Hi ಸ್ನೇಹಿತರು, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 6 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರು ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಹತ್ತಿ ಬೆಲೆಗಳನ್ನು. ದಿನಾಂಕ 6 ಡಿಸೆಂಬರ್ 2023 ನಡೆದ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು ಸ್ನೇಹಿತರೆ, ಮಾರ್ಕೆಟ್ ನೋಡ್ತೀವಿ. ಮಾರ್ಕೆಟೆ ಅಫಜಲಾಪುರ ಕೃಷಿ ಮಾರ್ಕೆಟಲ್ಲಿ NH 44 ಹತ್ತಿ ವೆರೈಟಿ ಕನಿಷ್ಠ ಬೆಲೆ 6800, ಗರಿಷ್ಠ ಬೆಲೆ ಬಂದು 7050, ಮಧ್ಯಸ್ಥ ಬೆಲೆ ಬಂದು 7000 ಇದೆ. ದಾವಣಗೆರೆ ಕೃಷಿ ಮಾರ್ಕೆಟ್ನಲ್ಲಿ ಕನಿಷ್ಠ ಬೆಲೆ 7345. ಇಲ್ಲಿ ನೋಡ್ಬೋದು ನಾವು ಕನಿಷ್ಠ ಮತ್ತು ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಟೋಟಲಾಗಿ ಇಲ್ಲಿ 7345 ಇದೆ. ನರಗುಂದ ಕೃಷಿ ಮಾರ್ಕೆಟ್ನಲ್ಲಿ ಕನಿಷ್ಠ ಬೆಲೆ 6100, ಗರಿಷ್ಠ ಬೆಲೆ 7250, ಮಧ್ಯಸ್ಥ ಬೆಲೆ ಬಂದು 6800 ಇದೆ. ರಾಯಚೂರು ಕೃಷಿ ಮಾರ್ಕೆಟ್ನಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ 6700 ಕನಿಷ್ಠ ಬೆಲೆ, 7300 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಬಂದು 7000. ವಿಜಯಪುರ ಕೃಷಿ ಮಾರ್ಕೆಟ್ನಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 2515, 7139 ಗರಿಷ್ಠ ಬೆಲೆ, 6482 ಮಧ್ಯಸ್ಥ ಬೆಲೆ. ಹಾವೇರಿ ಕೃಷಿ ಮಾರ್ಕೆಟ್ನಲ್ಲಿ 6630 ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಬಂದು 7300, ಮಧ್ಯಸ್ಥ ಬೆಲೆ ಬಂದು 6945. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು ದಿನಾಂಕ 6 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫೈ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.